ಹಲೋ ನಮಸ್ತೆ, ನಾನು ನಿಮ್ಮನೆ ಮಗಳು BhargaviBalakrishna. ಈ ವ್ಲಾಗ್ನಲ್ಲಿ ನಾನು ನಿಮಗೆ ಬ್ರಹ್ಮನು ತನ್ನ ಮಗಳಾದ ಸರಸ್ವತಿಯನ್ನು ಏಕೆ ಮದುವೆಯಾದನು ಎಂಬುದನ್ನು ತಿಳಿಸ್ಕೊಡ್ತೇನೆ. ಮತ್ತು ಸರಸ್ವತಿ ದೇವಿಯು ಬ್ರಹ್ಮನನ್ನು ಏಕೆ ಶಾಪಿಸಿದಳು ಎಂಬುದನ್ನು ಕೂಡ ತಿಳಿಸ್ಕೊಡ್ತೇನೆ. ನನ್ನ ಚಾನೆಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಯಿ ಸರಸ್ವತಿ ಮತ್ತು ಪರಮಾತ್ಮ ಬ್ರಹ್ಮನ ನಡುವೆ ನಡೆದ ಒಂದು ಕಥೆಯನ್ನು ಈ ವ್ಲಾಗ್ನಲ್ಲಿ ತಿಳಿಸ್ಕೊಡ್ತೇನೆ. ನಮಗೆ ತಿಳಿದಿರುವ ಹಾಗೆ ಬ್ರಹ್ಮನು ಈ ಬ್ರಹ್ಮಾಂಡದ ಸೃಷ್ಟಿಕರ್ತ. ಭಾರತದಲ್ಲಿ ಲಕ್ಷ ಕೋಟಿ ದೇವಾಲಯಗಳಿದ್ದರೂ ಬ್ರಹ್ಮದೇವರ ದೇವಾಲಯ ಮಾತ್ರ ಕೇವಲ ಎರಡೇ ಮಾತ್ರ ಇದೆ. ಅದು ಯಾಕೆ ಎಂಬುವ ಗೊಂದಲಕ್ಕೆ ಉತ್ತರ ಈಗ ತಿಳಿಸ್ಕೊಡ್ತೇನೆ. ಹಿಂದೂ ಪವಿತ್ರ ಗ್ರಂಥಗಳ ಪ್ರಕಾರ ಪ್ರಪಂಚದ ಸಮತೋಲನ ಮತ್ತು ಸೃಷ್ಟಿಯಲ್ಲಿ ಸರಸ್ವತಿ ದೇವಿಯು ಪ್ರಮುಖ ಪಾತ್ರವನ್ನು ಹೊಂದಿರುತ್ತಾಳೆ. ಬ್ರಹ್ಮಾಂಡವನ್ನು ಸೃಷ್ಟಿಸಿದ ನಂತರ ಬ್ರಹ್ಮದೇವರು ತಾನು ರಚಿಸಿದ ಬ್ರಹ್ಮಾಂಡವನ್ನು ನೋಡಲು ಹೊರಟನು. ಬ್ರಹ್ಮಾಂಡವನ್ನು ನೋಡಿದಾಗ ಬ್ರಹ್ಮದೇವರು ಈ ಬ್ರಹ್ಮಾಂಡ ವಿಕೃತಿ ಮತ್ತು ಕ್ರೂರತೆಯಿಂದ ಕೂಡಿದೆ ಎಂಬುದನ್ನು ಅರ್ಥ ಮಾಡಿಕೊಂಡನು. ಆದ್ದರಿಂದ ಬ್ರಹ್ಮನು ಈ ಕಾರ್ಯದಲ್ಲಿ ಸಹಾಯ ಮಾಡಲು ಜ್ಞಾನದ ಅವತಾರವನ್ನು ಸೃಷ್ಟಿಸಿದನು. ಅದುವೇ ಜ್ಞಾನದೇವತೆ ಸರಸ್ವತಿ ದೇವಿಯ ಜನನ. ತಾಯಿ ಸರಸ್ವತಿ ಬ್ರಹ್ಮದೇವರಿಂದ ಹುಟ್ಟಿದಳು ಮತ್ತು ತಾಯಿ ಸರಸ್ವತಿ ಬ್ರಹ್ಮನಿಗೆ ಬ್ರಹ್ಮಾಂಡ, ಸೂರ್ಯ, ನಕ್ಷತ್ರಗಳನ್ನು ಮತ್ತು ಚಂದ್ರನನ್ನು ಸೃಷ್ಟಿಸಲು ಸಹಾಯ ಮಾಡಿದಳು. ಬ್ರಹ್ಮದೇವನು ಸರಸ್ವತಿ ದೇವಿಯ ಸೌಂದರ್ಯದಿಂದ ಆಕರ್ಷಿತನಾದನು ಮತ್ತು ಅವಳನ್ನು ತನ್ನವಳನ್ನಾಗಿಸಿಕೊಳ್ಳಲು ನಿರ್ಧರಿಸಿದನು. ಆಗ ತಾಯಿ ಸರಸ್ವತಿ ಹಸುವಿನ ರೂಪದಲ್ಲಿ ಬ್ರಹ್ಮನಿಂದ ತಪ್ಪಿಸಿಕೊಂಡು ಹೋದಳು. ಆಗ ಬ್ರಹ್ಮ ಕೂಡ ಎತ್ತಿನ ರೂಪದಲ್ಲಿ ಆಕೆಯನ್ನು ಅಂಟಿಸಿಕೊಂಡು ಹೋಗುತ್ತಾನೆ. ಆದರೆ ಬ್ರಹ್ಮನಿಗೆ ಸರಸ್ವತಿ ಸಿಗುವುದಿಲ್ಲ. ಆತನ ಮನಸ್ಸಿನಲ್ಲಿ ಸರಸ್ವತಿ ಬಗೆಗಿನ ಪ್ರೀತಿ ಮಾತ್ರ ಕಡಿಮೆ ಆಗಲೇ ಇಲ್ಲ. ಇನ್ನು ಇದು ಆದ ನಂತರ ಬ್ರಹ್ಮದೇವನು ಭೋಲೆನಾಥನನ್ನು ಸೃಷ್ಟಿಸಿದನು. ಶಿವನ ಕಣ್ಣು ತೆರೆದ ತಕ್ಷಣ ಆತ ಸರಸ್ವತಿ ದೇವಿಯ ಚಂಚಲತೆಯನ್ನು ಗ್ರಹಿಸಿದನು. ಮತ್ತು ಭೈರವನ ರೂಪವನ್ನು ಪಡೆದು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸಿದನು. ಈ ಘಟನೆಯ ನಂತರ ಬ್ರಹ್ಮನು ತನ್ನನ್ನು ಶುದ್ಧೀಕರಿಸಲು ಒಂದು ಯಜ್ಞವನ್ನು ಯೋಜಿಸಿದನು. ಆದರೆ ಆ ಯಜ್ಞಕ್ಕೆ ಅವನಿಗೆ ಹೆಂಡತಿಯ ಅವಶ್ಯಕತೆ ಇತ್ತು. ನಂತರ ಬ್ರಹ್ಮದೇವನು ಸರಸ್ವತಿ ದೇವಿಯನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸಿ ಇಬ್ಬರ ನಡುವೆ ಸಮ್ಮಿಲನವೂ ನಡೆಯಿತು. ಇನ್ನು ಸರಸ್ವತಿ ದೇವಿಯು ಬ್ರಹ್ಮನಿಗೆ ಶಾಪ ಕೊಟ್ಟಿದ್ದೇಕೆ ಎಂಬುದನ್ನು ತಿಳಿದುಕೊಳ್ಳೋಣ. ಒಮ್ಮೆ ಸರಸ್ವತಿ ದೇವಿಯು ತನ್ನ ಪತಿ ಬ್ರಹ್ಮನಿಂದ ನಡೆಸಲ್ಪಡುವ ಒಂದು ಪ್ರಮುಖ ಯಜ್ಞದಲ್ಲಿ ತಡವಾಗಿ ಬಂದಳು. ಪತ್ನಿಯ ಅನುಪಸ್ಥಿತಿ ಇಲ್ಲದೆ ಈ ಯಜ್ಞವನ್ನು ಮಾಡಲು ಸಾಧ್ಯವಿರಲಿಲ್ಲ. ಆಗ ತಾಯಿ ಸರಸ್ವತಿ ದೇವಿಯು ಆಗಮಿಸುವ ವೇಳೆಗೆ ಬ್ರಹ್ಮನು ಈಗಾಗಲೇ ಗಾಯತ್ರಿ ದೇವಿಯನ್ನು ವಿಧಿವಿಧಾನಗಳಿಂದ ಮದುವೆಯಾಗಿ ಯಜ್ಞವನ್ನು ಮುಗಿಸಿದನು. ಇದರಿಂದ ಕೋಪಗೊಂಡ ತಾಯಿ ಸರಸ್ವತಿ ಬ್ರಹ್ಮನನ್ನು ಶಾಪಿಸಿದಳು. ಸರಸ್ವತಿ ದೇವಿಯು ಬ್ರಹ್ಮನನ್ನು ಕುರಿತು, ನೀವು ಜಗತ್ತಿನಲ್ಲಿ ದುಃಖದ ಬೀಜವನ್ನು ಬಿತ್ತಿದ್ದೀರಿ, ನೀವು ಪವಿತ್ರಾತ್ಮವನ್ನು ಬಂಧಿಸಿದ್ದೀರಿ, ನೀವು ಮಾಡಿದ ತಪ್ಪಿಗೆ ಯಾರೂ ನಿಮ್ಮನ್ನು ಪೂಜಿಸಬಾರದು, ನಿಮ್ಮ ಪೂಜೆಗೆ ಬ್ರಹ್ಮಾಂಡದಲ್ಲಿ ಯಾವುದೇ ದೇವಾಲಯಗಳಿರಬಾರದು ಎಂದು ಶಾಪವನ್ನು ನೀಡುತ್ತಾಳೆ. ಈಕೆಯ ಶಾಪದಿಂದ ಬ್ರಹ್ಮನಿಗೆ ಪೂಜೆ ಇಲ್ಲದಂತಾಯಿತು. ಪುಷ್ಕರದಲ್ಲಿ ಮತ್ತು ತಮಿಳುನಾಡಲ್ಲಿ ಈ ಎರಡು ಸ್ಥಳದಲ್ಲಿ ಮಾತ್ರ ನಾವು ಬ್ರಹ್ಮನ ದೇವಾಲಯಗಳನ್ನು ನೋಡಬಹುದು. ದೇವಿಯು ಬ್ರಹ್ಮನನ್ನು ಶಾಪಿಸುವ ಕಥೆ ಕೇವಲ ಪೌರಾಣಿಕ ಕಥೆಗಿಂತ ಹೆಚ್ಚಿನದಾಗಿದೆ. ಇದು ಸೃಷ್ಟಿ, ಬಯಕೆ, ಬುದ್ಧಿವಂತಿಕೆ ಮತ್ತು ಪರಿಣಾಮಗಳನ್ನು ವಿಷಯಗಳನ್ನು ಸ್ಪಷ್ಟಿಸುವ ಸಂಕೀರ್ಣ ನಿರೂಪಣೆಯಾಗಿದೆ. ಈ ಪ್ರಾಚೀನ ಕಥೆಯು ಅತ್ಯಂತ ಬಲಿಷ್ಠ ಜೀವಿಗಳಿಗೂ ಸಹ ಜ್ಞಾನ, ಶಕ್ತಿ ಮತ್ತು ನೈತಿಕ ನಡವಳಿಕೆಯ ಮಹತ್ವದ ಬಗ್ಗೆ ಅಮೂಲ್ಯವಾದ ಪಾಠವನ್ನು ನೀಡುವ ಮೂಲಕ ಆಕರ್ಷಕ ಮತ್ತು ಸ್ಫೂರ್ತಿ ನೀಡಲೇ ಇದೆ. ಈ ಕಥೆಯ ನಾವು ಪ್ರತಿಬಿಂಬಿಸುವಾಗ ಹಿಂದೂ ಪುರಾಣಗಳ ಆಳ ಮತ್ತು ಶ್ರೀಮಂತಿಕೆ ಮತ್ತು ಇಂದಿನ ನಮ್ಮ ಜೀವನದಲ್ಲಿ ಅದರ ನಿರ್ಧಾರ ಪ್ರಸ್ತುತಿಗಳನ್ನು ನಾವು ನೆಲೆಸಿ ನೆನಪಿಸಿಕೊಳ್ಳುತ್ತೇವೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.